ಗುರುಗಳೇ, ಅಮಾವಾಸ್ಯೆ, ಪುಷ್ಯ ನಕ್ಷತ್ರ, ಸಿದ್ಧಯೋಗ ಯಾವ ಸಮಯಕ್ಕೆ ಆರಂಭ ಆಗಿ ಯಾವ ಸಮಯಕ್ಕೆ ಮುಕ್ತಾಯವಾಗುತ್ತೆ ತಿಳಿಸ್ಕೊಡಿ. ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ನಾಲ್ಕರಂದು ಬಂದಿರುವಂತಹ ಆಷಾಢ ಅಮಾವಾಸ್ಯೆಯ ವಿಶೇಷತೆ ಏನು ಅನ್ನೋದನ್ನ ನಮ್ಮೊಂದಿಗೆ ಇರುವಂತಹ ಆಚಾರ್ಯ ರಾಘವೇಂದ್ರ ಶರ್ಮಾ ಅವರು ಉತ್ತರಿಸಲಿದ್ದಾರೆ. ಬನ್ನಿ ಕೇಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಹೇಳಿ
ಗುರುಗಳೇ ಹೇಳಿ, ಈ ಆಗಸ್ಟ್ ನಾಲ್ಕು ಭಾನುವಾರದಂದು ಬಂದಿರುವಂತಹ ಆಷಾಢ ಅಮಾವಾಸ್ಯೆಯ ವಿಶೇಷತೆ ಏನು, ಹಾಗೆ ಈ ಅಮಾವಾಸ್ಯೆಗೆ ಹೆಚ್ಚಿನ ಪ್ರಾಮುಖ್ಯತೆನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅದು ಹೆಚ್ಚು ಪ್ರಾಮುಖ್ಯತೆನ ಹೊಂದಿದೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮಾತ್ರೇ ನಮಃ. ಗುರುವೇ ಸರ್ವಲೋಕಾನಾಂ ಶಿಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಮ್ಮ, ನೀವು ಕೇಳಿದಂಥ ಪ್ರಶ್ನೆ ಬಹಳ ಉತ್ತಮವಾಗಿರುವಂಥ ಪ್ರಶ್ನೆ. ಇವತ್ತಿನ ದಿನ ಈ ಆಷಾಢ ಅಮಾವಾಸ್ಯೆ ಏನು ವಿಶೇಷ, ಪ್ರಾಮುಖ್ಯತೆ ಏನು ಅಂತ ತಿಳಿಸ್ಕೊಡೋದಕ್ಕಿಂತ ಮುಂಚಿತವಾಗಿ ಈ ಆಷಾಢ ಮಾಸ ಅಂದರೆ ಏನು, ಈ ಆಷಾಢ ಮಾಸದಲ್ಲಿ ಏನೇನು ವೈಶಿಷ್ಟ್ಯಗಳಿದ್ದಾವೆ, ವಿಶೇಷಗಳಿದ್ದಾವೆ ಅಂತ ತಿಳಿಯೋಣ. ಮೊದಲನೇದಾಗಿ ಆಷಾಢ ಮಾಸ ಅಂತಂದರೆ ಶೂನ್ಯ ಮಾಸ ಅಂತಲೂ ಕೂಡ ನಾವು ಹೇಳ್ತೇವೆ. ಶೂನ್ಯ ಅಂತ ಹೇಳೋದಕ್ಕೆ ಕಾರಣ, ಉತ್ತರಾಯಣ ಮುಗಿದು ದಕ್ಷಿಣಾಯನ ಪ್ರಾರಂಭವಾಗುತ್ತೆ. ಅಂದರೆ ಉತ್ತರಾಯಣ ಮತ್ತು ದಕ್ಷಿಣಾಯನದ ಸಂಧಿಕಾಲ. ಹಾಗಾಗಿ ಇದನ್ನು ಶೂನ್ಯ ಮಾಸ ಅಂತ ಹೇಳ್ತೇವೆ. ಹಾಗಂತ ಹೇಳಿ ಈ ಆಷಾಢ ಮಾಸದಲ್ಲಿ ಯಾವುದೇ ರೀತಿಯಾದಂತಹ ಪೂಜೆ ಅನುಷ್ಠಾನಗಳಿಗೆ, ಯಾವುದೇ ರೀತಿಯಾದಂತಹ ಜಪಗಳಿಗೆ ಫಲ ಸಿಗೋಲ್ವಾ ಅಂತಂದರೆ ಅದು ಅರ್ಥವಿಲ್ಲದೆ ಇರುವಂಥ ಮಾತು. ವರ್ಷ ಪೂರ್ತಿ ನಾವು ಏನು ಅನುಷ್ಠಾನ, ಜಪ, ಪೂಜಾ, ಹೋಮಾದಿಗಳನ್ನು ಮಾಡ್ತೀವೋ, ಯಾವ ಫಲ ಸಿಗುತ್ತೋ ಮಾಡಿದ್ರೆ ಆ ಫಲ ನಮಗೆ ಈ ಆಷಾಢ ಮಾಸದಲ್ಲೇ ಸಿಗುತ್ತೆ. ನೋಡಿ, ಈ ಆಷಾಢ ಮಾಸಗಳನ್ನು ಆಷಾಢ ಮಾಸದಲ್ಲಿ ನಮಗೆ ತುಂಬ ರಹಸ್ಯವಾದಂತಹ ಹಬ್ಬಗಳು ಕೂಡ ನಾವು ಕಾಣ್ತೇವೆ.
ಆಷಾಢ ಮಾಸದ ಶುಕ್ಲ ಪಕ್ಷದ ಬಹುಳ ಪಾಡ್ಯಮಿ, ಶುದ್ಧ ಪಾಡ್ಯಮಿಯಿಂದ ನಮಗೆ ದಶಮಿವರೆಗೂ ಗುಪ್ತ ನವರಾತ್ರಿ ಅಂತ ಆಚರಿಸ್ತೀವಿ. ಅಂದರೆ ವಾರಾಹಿ ನವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಈ ವಾರಾಹಿ ನವರಾತ್ರಿ ಅಂತಂದರೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಇದು ಅತ್ಯಂತ ಗುಪ್ತವಾದಂತಹ ನವರಾತ್ರಿ. ಇದನ್ನು ನಾವು ಶ್ರೀವಿದ್ಯೆಯಲ್ಲಿ ನಮಗೆ ಈ ನವರಾತ್ರಿ ಬಗ್ಗೆ, ಉಪಾಸನೆಗಳ ಬಗ್ಗೆ ವಿಷಯ ತಿಳಿಯುತ್ತೆ. ವಾರಾಹಿ ಅಂದರೆ ಯಾರು? ಇವಳು ಲಲಿತಾದೇವಿಯ ಕ್ರಿಯಾಶಕ್ತಿಯ ಸ್ವರೂಪಳು. ಈ ಲಲಿತಾದೇವಿಯ ಸೈನ್ಯಾಧ್ಯಕ್ಷಳು ಈ ವಾರಾಹಿ. ಇವಳು ಸಂಪತ್ದಾತಳು. ಇವಳನ್ನು ಗುಪ್ತವಾಗಿ ಆರಾಧನೆ ಮಾಡೋದು ಅಂತ. ಇವಾಗ ನಾವು ಹೇಗೋ ಮನೆಯಲ್ಲಿ ನಾರ್ಮಲಾಗಿ ಒಂದು ಕಳಶ ಇಡ್ತೀವಿ, ಫೋಟೋ ಇಡ್ತೀವಿ, ಅದಕ್ಕೆ ಪೂಜೆಗಳನ್ನು ಮಾಡ್ತೀವಿ. ಆ ಥರ ಅಲ್ಲ, ಇದಕ್ಕೆ ಬೇರೆ ರೀತಿಯಾದಂತಹ ಉಪಾಸನೆ, ಅನುಷ್ಠಾನ, ಮಂತ್ರಗಳು ಇದ್ದಾವೆ.
ಹ್ಮ್
ಇದರ ಹೇಳಿದಾಗೆ ಗುಪ್ತ ನವರಾತ್ರಿ ಅಂತ ಹೇಳಿದ ಹಾಗೆ ಇದು ರಾತ್ರಿಯ ಸಮಯದಲ್ಲಿ ಆಚರಿಸತಕ್ಕಂತಹ ಪೂಜೆ ಅನುಷ್ಠಾನ ಆಗಿರುತ್ತೆ. ಹಾಗಂತ ಬೆಳಿಗ್ಗೆ ಆಚರಿಸಬಾರ್ದಾ ಅಂತ ಪ್ರಶ್ನೆಯನ್ನು ಕೇಳೋದಾದರೆ ಬೆಳಗ್ಗೆಯಲ್ಲೂ ಕೂಡ ಪೂಜೆ ಮಾಡ್ಬೋದು.
ಹ್ಮ್
ಆದರೆ ಶಾಸ್ತ್ರ ಹೇಳೋದು ಇದು ಗುಪ್ತ ನವರಾತ್ರಿ ಅಂತ.
ಹ್ಮ್
ಈ ವಾರಾಹಿ ನಮಗೆ ಅನ್ನವನ್ನು ಕೊಟ್ಟು ಶಕ್ತಿಯನ್ನು ತುಂಬ್ತಾಳೆ ಮತ್ತು ರಕ್ಷಣೆಯನ್ನು ಕೊಡ್ತಾಳೆ. ಈ ನವರಾತ್ರಿಯನ್ನು ಆಚರಿಸ್ತೀವಿ. ಆಷಾಢ ಮಾಸದ ಬರ್ತಾ ಇದ್ದಾಗ ಆಷಾಢ ಮಾಸದಲ್ಲಿ ಇದನ್ನು ನಾವು ಆಚರಣೆ ಮಾಡ್ತೀವಿ.
ಹ್ಮ್
ಇನ್ನು ಎರಡನೆಯದಾಗಿ ಶಾಕಾಂಬರಿ ಉತ್ಸವ ಅಂತ ಮಾಡ್ತೀವಿ. ಶಾಕಾಂಬರಿ ಅಂತಂದರೆ ಅದು ಕೂಡ ಅನ್ನಕ್ಕೆ ಸಂಬಂಧಪಟ್ಟದಂಥದ್ದು. ಅದರ ನಂತರ ನಾವು ಈ ಮಾಸದಲ್ಲಿ ಕಾಳಿ ಉಪಾಸನೆಯನ್ನು ನಡೆಯುತ್ತೇವೆ. ಈ ಕಾಳಿ ಉಪಾಸನೆ ಅಂತಂದರೆ ಎಲ್ಲರೂ ಭಯಪಡ್ತಾರೆ, ಏನು ಅಂತ ಯೋಚನೆ ಮಾಡ್ತಾರೆ. ಇದರಲ್ಲಿ ತಿಳಿದೇ ಇರುವಂತಹ ವಿಷಯ ಏನಪ್ಪ ಅಂದರೆ, ಮಂತ್ರಮಹಾಶಾಸ್ತ್ರದಲ್ಲಿ ಅತಿ ರಹಸ್ಯಾತಿ ರಹಸ್ಯವಾಗಿರುವಂತಹ ವಿದ್ಯೆ ಪಂಚಕಾಳಿ ಉಪಾಸನೆ. ಈ ಪಂಚಕಾಳಿ ಉಪಾಸನೆ ಪ್ರತ್ಯಂಗಿರೆ, ದಕ್ಷಿಣಕಾಳಿ, ತಾರ ಮತ್ತು ಭದ್ರಕಾಳಿ, ಇವರು ಪಂಚಕಾಳಿ ಉಪಾಸನೆ. ಇವುಗಳನ್ನು ಉಪಾಸನೆ ಮಾಡ್ತಾರೆ. ಇನ್ನೇನು ವಿಶೇಷ? ಇನ್ನು ಆಷಾಢ ಮಾಸದಲ್ಲಿ ಶುಕ್ಲ ಪಕ್ಷದ ಮೊದಲನೆಯ ಏಕಾದಶಿಯಂದು ಸ್ವಾಮಿ ಮಹಾವಿಷ್ಣು ಯೋಗ ನಿದ್ರೆಗೆ ಹೋಗ್ತಾರೆ.
ಅಲ್ಲಿಂದ ಚಾತುರ್ಮಾಸ್ಯ ಅನ್ನೋದು ಶುರುವಾಗತ್ತೆ. ಮುಂದೆ ಬರೋದೇ ಈ ಆಷಾಢ ಅಮಾವಾಸ್ಯೆ, ಅಂದರೆ ಭೀಮನ ಅಮಾವಾಸ್ಯೆ. ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ಬಹಳ ಅನುಕೂಲವಾದಂಥ ಅಮಾವಾಸ್ಯೆ. ಆದರೂ ಪ್ರತಿ ಮಾಸ ಪ್ರತಿ ಮಾಸದಲ್ಲೂ ಅಮಾವಾಸ್ಯೆ ಬರ್ತದೆ, ಪ್ರತಿ ವರ್ಷವೂ ಕೂಡ ಅಮಾವಾಸ್ಯೆ ಇರ್ತದೆ. ಆದರೆ ಈ ಅಮಾವಾಸ್ಯೆ ಏನಕ್ಕೆಪ್ಪ ಅಂತಂದರೆ ವಿಶೇಷ, ನಮಗೆ ಅಮಾವಾಸ್ಯಾರ್ಕ ಅನ್ನುವಂತಹ, ಅಂದರೆ ಅಮಾವಾಸ್ಯೆ ಅರ್ಕ ಎರಡು ಸೇರಿ ಬರೋದು ನಮಗೆ ವರ್ಷದಲ್ಲಿ ಎರಡರಿಂದ ಮೂರು ಸಿಕ್ಕಿದರೆ ಎರಡರಿಂದ ಮೂರು ಸಾರಿ ನಮಗೆ ಇದು ಸಿಗುತ್ತೆ. ಇದರ ಜೊತೆಗೆ ಪುಷ್ಯಮೀ ನಕ್ಷತ್ರದೊಂದಿಗೆ ಸಿದ್ಧಯೋಗದೊಂದಿಗೆ ಇದು ನಮಗೆ ಈ ಅಮಾವಾಸ್ಯೆ ಬಂದಿರುತ್ತೆ. ಈ ಅಮಾವಾಸ್ಯೆ ಉಪಾಸಕರಿಗೆ, ಅನುಷ್ಠಾನಕರಿಗೆ ಬಹಳ ವಿಶೇಷವಾದಂತಹ ಫಲಗಳನ್ನು ಕೊಡುತ್ತೆ. ಅಂದರೆ ಇದು ಯಾವ ರೀತಿಯಾದಂಥದ್ದು ಅಂದರೆ, ಇದೊಂದು ಅಮಾವಾಸ್ಯೆ ಕೋಟಿ ಸೂರ್ಯಗ್ರಹಣಗಳಿಗೆ ಪ್ರತೀಕವಾದದ್ದು, ಸಮವಾದದ್ದು, ಸಮಾನವಾದಂತಹ ಆ ಅಮಾವಾಸ್ಯೆ ಈ ಆಷಾಢ ಅಮಾವಾಸ್ಯೆ. ಈ ಅಮಾವಾಸ್ಯೆಯಲ್ಲಿ ನಾವು ಅಮ್ಮನವರ ಆರಾಧನೆಯನ್ನು ಅಥವಾ ಶಿವನ ಉಪಾಸನೆಯನ್ನು, ಶಕ್ತಿಯ ಉಪಾಸನೆಯನ್ನು ಮಾಡಿದ್ದೇ ಆದರೆ ನಮಗೆ ಅತ್ಯುನ್ನತವಾದಂತಹ ಫಲ ಸಿಗುತ್ತೆ ಅಂತ ಶಾಸ್ತ್ರ. ಪೂಜೆ ಮಾಡೋದಕ್ಕೆ ಅತ್ಯಂತ ಶುದ್ಧ ಮತ್ತು ಅತ್ಯಂತ ಉತ್ತಮವಾದ ಸ್ಥಳ ಯಾವುದು ಹೋಮ, ಪೂಜೆ, ಜಪ ಮಾಡಲಿಕ್ಕೆ ಅಂದರೆ ಸಮುದ್ರ ತೀರ ಅಂತ ಹೇಳ್ತೀನಿ. ಹಾಗಂತ ಹೇಳಿ ಸಮುದ್ರ ತೀರಕ್ಕೆ ನಾವು ಯಾವಾಗಲೂ ಹೋಗ್ಲಿಕ್ಕಾಗಲ್ವಲ್ಲ, ಅನುಷ್ಠಾನ ಪ್ರತಿ ಸಾರಿ ಇಟ್ಕೊಂಡಾಗಲೂ. ಅದು ಹೇಗೆ ಅಂತಂದರೆ, ಈ ದಿನ ಮಾಡುವಂತಹ ಅನುಷ್ಠಾನ, ಈ ದಿನ ಮಾಡುವಂತಹ ಜಪ ನಮಗೆ ಆ ಫಲಗಳನ್ನು ಕೊಡುತ್ತೆ. ಜಪ ಅಂತಂದರೆ ಕೌಂಟ್ಲೆಸ್ ಅಂತ ನಾವು ಮಾಡಬೇಕಾಗಿರೋದು, ಕೌಂಟಲ್ಲಿ ಇಟ್ಕೊಂಡು ಮಾಡುವಂಥದ್ದಲ್ಲ. ಜಪವನ್ನು ಮಾಡ್ತಾ ಮಾಡ್ತಾ ನೂರ ಎಂಟು ಅಂದ್ಕೊಂಡು ನೂರ ಎಂಟು ಆಯಿತಾ, ನೂರ ಎಂಟು ಆಯಿತಾ ಅನ್ನುವಂತಹ ಎಣಿಕೆಯಲ್ಲಿ ಚಂಚಲ ಮನಸ್ಥಿತಿಯಿಂದ ಮಾಡೋದೆಲ್ಲ, ಕೌಂಟ್ಲೆಸ್ ಆಗಿ ಮಾಡುವಂಥದ್ದು. ಈ ದಿನ ಭೀಮನ ಅಮಾವಾಸ್ಯೆ ಅಂದರೆ ಪ್ರತಿ ಮನೆಯಲ್ಲೂ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೆಲವೊಂದು ಕಡೆ ಮಾಡ್ತಾರೆ ಕೆಲವೊಬ್ಬರು. ಈ ಭೀಮನ ಅಮಾವಾಸ್ಯೆಯಲ್ಲಿ ಗಂಡನ ಪಾದಪೂಜೆಯನ್ನು ಮಾಡಿ ಭೀಮ ಜ್ಯೋತಿರ್ಭೀಮೇಶ್ವರನನ್ನು ಪೂಜಿಸಿ ಗಂಡ ಹೆಂಡತಿ ಇಬ್ಬರು ಗಂಡನ ಪಾದಪೂಜೆಯನ್ನು ಮಾಡಿ ಹೆಣ್ಣು ಆ ಗಂಡನ ಆಶೀರ್ವಾದವನ್ನು ಪಡೆದು ದೀರ್ಘ ಸುಮಂಗಲಿ ಭವ ಅನ್ನುವಂತಹ ಆಶೀರ್ವಚನವನ್ನು ಪಡಿತಾಳೆ.
ಇವತ್ತಿನ ದಿನ ಅಂದರೆ ಈ ಒಂದು ಸಮಯದಲ್ಲಿ ಬಂದಿರುವಂತಹ ಅಮಾವಾಸ್ಯೆ ಎಷ್ಟು ಪ್ರಬಲವಾಗಿದೆ ಅಂತಂದರೆ, ಇವತ್ತಿನ ದಿನ ಮಾಡುವಂತಹ ವ್ರತವಾಗಲಿ, ಪೂಜೆಯಾಗಲಿ, ಅವರ ಗಂಡನ ಆಯಸ್ಸು ವೃದ್ಧಿಗೋಸ್ಕರ ಮಾಡುವಂಥ ಏನೇ ಒಂದು ಕಾರ್ಯವನ್ನು ಮಾಡಿದರೂ ಅದು ಕೋಟಿಯಷ್ಟು ಫಲವನ್ನು ಕೊಡುತ್ತೆ ಅಂತ ಶಾಸ್ತ್ರವಾಕ್ಕು.
ಹ್ಮ್
ಈ ಫಲ ಎಲ್ಲರಿಗೂ ಸಿಗಬೇಕು ಅಂತಂದರೆ ಪ್ರತಿಯೊಬ್ಬರೂ ಕೂಡ ಅವರವರ ಇಷ್ಟ ಅನುಸಾರವಾಗಿ, ಅಂದರೆ ಅವರವರ ಅನುಷ್ಠಾನ ಏನಿದೆಯೋ ಅವರವರ ದೇವಿ ದೇವತೆಗಳನ್ನು ಅನುಷ್ಠಾನ ಮಾಡ್ಬೋದು. ಈ ಅಮಾವಾಸ್ಯೆ ಸಾಧಕರಿಗೆ ರಾತ್ರಿಯ ಸಮಯ. ಈ ಅಮಾವಾಸ್ಯೆಯಂದು ಸಾಧಕರಿಗೆ ರಾತ್ರಿಯ ಸಮಯದಲ್ಲಿ ಅನುಷ್ಠಾನ ಮಾಡೋರಿಗೆ ಬಹಳ ಉತ್ತಮವಾದದ್ದು. ಅಂದರೆ ನಮಗೆ ಶನಿವಾರ ಈ ಅಮಾವಾಸ್ಯೆ ಶುರುವಾಗಿ ಪುಷ್ಯಮಿ ಯೋಗದೊಂದಿಗೆ ಪುಷ್ಯಯೋಗದೊಂದಿಗೆ ಭಾನುವಾರ ಮಧ್ಯಾಹ್ನ ನಮಗೆ ಮುಗಿಯುತ್ತಿತ್ತು. ಈ ಸಮಯದಲ್ಲಿ ಪ್ರಾತಃ ಕಾಲದಲ್ಲಿ ಲಲಿತಾದೇವಿಯನ್ನು ಅರ್ಚಿಸುವವರು ಸ್ತ್ರೀಯರು ಲಲಿತಾದೇವಿಯನ್ನು ಪೂಜಿಸಿ ಸಹಸ್ರನಾಮವನ್ನು ಸ್ತೋತ್ರವನ್ನು ಪಾರಾಯಣ ಮಾಡಿ ಆ ಜಗನ್ಮಾತೆಗೆ ಪಂಚೋಪಚಾರ ಅಥವಾ ಷೋಡಶೋಪಚಾರಗಳಿಂದ ಪೂಜೆ ಮಾಡಿ ಎಷ್ಟು ಆಗುತ್ತೋ ಅಷ್ಟು ಅನುಷ್ಠಾನ ಜಪಗಳನ್ನು ಮಾಡಿ ಪೂಜೆ ಸಲ್ಲಿಸೋದ್ರಿಂದ ಆ ಲಲಿತಾದೇವಿಯ ಕೃಪಾಕಟಾಕ್ಷ ಸಿದ್ಧಿಸುತ್ತೆ. ಎರಡನೆಯದು, ನನಗೆ ಲಲಿತಾ ಸಹಸ್ರನಾಮ ಬರೋದಿಲ್ಲ, ನನಗೆ ಲಲಿತಾ ಸಹಸ್ರನಾಮ ಅಕ್ಷರ ಜ್ಞಾನ ಇಲ್ಲ ಅಂತನ್ನುವರು ಮಹಾಲಕ್ಷ್ಮಿಯನ್ನು ಕೂಡ ಆರಾಧನೆ ಮಾಡ್ಬೋದು. ಮಹಾಲಕ್ಷ್ಮಿಯ ಸ್ತೋತ್ರವನ್ನು ಕೂಡ ಪಾರಾಯಣವನ್ನು ಮಾಡ್ಬೋದು.
ಹ್ಮ್
ಇವತ್ತಿನ ದಿನ ಶಿವಶಕ್ತಿಯರ ಎರಡು ಪೂಜೆಗಳು, ಈ ಶಿವಶಕ್ತಿಯರನ್ನ ಎರಡು ಇಬ್ಬರೂ ಕೂಡ ನಮಗೆ ಸಂಗಮಿಸುವಂಥ ದಿನವಾಗಿರುತ್ತೆ. ಅಂದರೆ ಇಬ್ಬರೂ ಒಬ್ಬರನ್ನು ಪೂಜೆ ಮಾಡಿದ್ರು ಇಬ್ಬರನ್ನು ಪೂಜೆ ಮಾಡಿದಂತಹ ಪೂಜಾ ಫಲ ನಮಗೆ ಸಿಗುತ್ತೆ.
ಸಿಗುತ್ತೆ.
ನಾವು ಶಾಸ್ತ್ರ ರೀತಿಯ ಅಮಾವಾಸ್ಯೆಯ ನಂತರ ಪೌರ್ಣಮಿಯವರೆಗೂ ನಾವು ತಿಥಿಗಳನ್ನು ಅಮ್ಮನವರ ಉಪಾಸನೆಗೆ ಅಂತ ಹೇಳ್ತೀವಿ. ಪೌರ್ಣಮಿಯಿಂದ ಅಮಾವಾಸ್ಯೆಯವರೆಗೂ ಶಿವನಿಗೆ ಅಂತ ಹೇಳ್ತೀವಿ. ಶಿವ ಶಿವೇ ಇವರಿಬ್ಬರಿಗೂ ನಾವು ನಿಗದಿ ಮಾಡಿರ್ತೀವಿ. ಇಷ್ಟೂ ತಿಂಗಳು ಇಷ್ಟೂ ವರ್ಷಗಳು ಮಾಡಿದಂಥ ಜಪಗಳ ಪೂಜಾ ಪರಿಪೂರ್ಣ ಫಲ ಇವತ್ತೊಂದು ದಿನ ನಮಗೆ ಸಿಗುತ್ತೆ. ಇದರಿಂದ ಏನು ಶನಿ ಬಾಧೆ ಇದ್ದವರು ಕೂಡ ಶನಿಯನ್ನು ಶಾಂತಿಪಡಿಸ್ಕೋಬೋದು. ಹೇಗೆ ಅಂತಂದರೆ, ಸೂರ್ಯ ಬಂದು ಜೀವಕಾರಕನಾಗಿರ್ತಾನೆ.
ಹ್ಮ್
ಮತ್ತು ನಮಗೆ ಪುಷ್ಯ ನಕ್ಷತ್ರ ಕೂಡ ಬಂದಿರುತ್ತೆ. ಯಾರು ಶನಿಯ ಪ್ರಭಾವಕ್ಕೆ, ಶನಿ ಸಾಡೆ ಸಾತು ಮತ್ತು ಶನಿಯ ದುರ್ಕ್ರೂರ ದೃಷ್ಟಿಗೆ ಒಳಗಾಗಿ ಸಾಕಷ್ಟು ಕರ್ಮದ ಪ ದುಷ್ಕರ್ಮ ಫಲಗಳನ್ನು ಅನುಭವಿಸ್ತಾ ಇರ್ತಾರೋ ಅಂತಹ ವ್ಯಕ್ತಿಗಳು ಶನಿಯನ್ನು ಕೂಡ ಈ ದಿನ ಪೂಜೆ ಮಾಡಿ ಶಾಂತಿ ಮಾಡ್ಕೋಬೋದು. ಶನಿ ಶಾಂತಿ ಹೇಗೆ ಮಾಡ್ಕೊಳ್ಳೋದಪ್ಪ ಅಂತಂದರೆ, ಹೋಗಿ ಯಥೇಚ್ಛವಾಗಿ ಪೂಜೆ ಮಾಡ್ತೀನಿ, ಹೋಮ ಮಾಡ್ತೀನಿ ಅಂತ ಅನ್ನೋದಲ್ಲ. ಒಂದು ಹಿಡಿ ಹುಲ್ಲನ್ನು ತೆಗೆದುಕೊಂಡು ಹಸುವಿಗೆ, ಗೋಮಾತೆಗೆ ತಿನ್ನಿಸೋದು. ಗೋಮಾತೆ ಅಂದರೆ ಎರಡು ರೀತಿ ಜಾತಿ ಹಸು ಇದೆ ನಮ್ಮಲ್ಲಿ.
ಓಕೆ.
ಮೊದಲನೇ ಜಾತಿ ಹಸು ನಾವು ಮನುಷ್ಯರು ಸೃಷ್ಟಿ ಮಾಡಿರುವಂಥದ್ದು ಜರ್ಸಿ ಜರ್ಸಿ ಹಸು.
ಹಾಂ, ಜರ್ಸಿ ಹಸು ಆ ಥರ.
ಇದು ಹಂದಿಯ ಇದರಿಂದ ಮಾಡಿರೋ, ಪಿಗ್ನ ಸ್ಪರ್ಮಿಂದ ಮಾಡಿರುವಂಥದ್ದು.
ಓಕೆ.
ಓಕೆ, ಅದನ್ನೇನೋ ನಾವೇನು ದೂಷಿಸಿ ಅಂತ ಹೇಳ್ತಿಲ್ಲ, ಅದನ್ನೇನೋ ನೀವು ತಿನ್ನೋ, ಅದಕ್ಕೇನು ಆಹಾರ ಕೊಡಬೇಡಿ ಅಂತ ಹೇಳ್ತಿಲ್ಲ. ಅದಕ್ಕೆ ಆಹಾರ ಕೊಡೋದ್ರಿಂದ ನಿಮಗೆ ಒಂದು
ಪುಣ್ಯ ಲಭಿಸುತ್ತೆ,
ಪುಣ್ಯ ಅನ್ನೋದು ಸಿಗುತ್ತೆ, ಒಂದು ಜೀವಕ್ಕೆ ಆಹಾರ ಹಾಕಿದಂಥ ಇದು ಸಿಗುತ್ತೆ. ನಮ್ಮ ಸ್ವದೇಶಿ ಹಸುಗಳೇನಿರ್ತವೆ ಅವುಗಳಲ್ಲಿ ಸಪ್ತ ಋಷಿಗಳು ಮತ್ತು ದೇವಾನು ದೇವತೆಗಳು, ಮುಕ್ಕೋಟಿ ದೇವತೆಗಳು, ಇಂದ್ರಾದಿ ಅಷ್ಟದಿಕ್ಪಾಲಕರು, ತ್ರಿಮೂರ್ತಿಗಳು, ಇವರೆಲ್ಲರೂ ಕೂಡ ಆ ಹಸುವಿನಲ್ಲಿ ನೆಲೆಸಿರ್ತಾರೆ. ಆ ಹಸುವಿನ ಆ ಹಸುವಿಗೆ ಗೋಪೂಜೆಯನ್ನು ಮಾಡಿ ಗೋವಿನ ಆಶೀರ್ವಾದವನ್ನು ತೆಗೆದುಕೊಳ್ಳಲಿಕ್ಕೋಸ್ಕರ ಗೋವಿಗೆ ಬಾಳೆಹಣ್ಣು, ಹುಲ್ಲು ಇವುಗಳನ್ನ ತಿನ್ನಿಸೋದ್ರಿಂದ ಪಿತೃದೋಷಗಳು ಏನೇ ಇದ್ದರೂ ಕೂಡ ಶಾಂತವಾಗುತ್ತೆ ಮತ್ತು ಶನಿಯ ಆಶೀರ್ವಾದ ಸಿಗುತ್ತೆ, ಶನಿಯ ಕೃಪೆ ಸಿಗುತ್ತೆ. ಅಂದರೆ ನಮಗೆ ಯಾವುದೇ ರೀತಿಯಾದಂಥ ಪ್ರಾರಬ್ಧ ಕರ್ಮದ ದುಷ್ಟ ಪರಿಣಾಮದ ಕರ್ಮ ಫಲ ಏನೇ ಇದ್ದರೂ ಬರುವಂಥದ್ದು ಈ ಒಂದು ಕಾರ್ಯದಿಂದ ನಮಗೆ ಕಡಿಮೆ ಸಿಗುತ್ತೆ, ಕಡಿಮೆ ಆಗುತ್ತೆ.
ಹ್ಞೂ,
ಅಂದರೆ ಪ್ರಾರಬ್ಧದ ಕರ್ಮ ನಮಗೆ ಕಡಿಮೆ ಆಗುತ್ತೆ.
ಕಡಿಮೆ ಆಗತ್ತೆ,
ಹಂಗಂತ ಪ್ರಾರಬ್ಧ ಕರ್ಮದಿಂದ ಸಂಪೂರ್ಣವಾಗಿ ತಪ್ಪಿಸ್ಕೊಳ್ಳಬಹುದಾ? ತಪ್ಪಿಸ್ಕೊಳ್ಳೋಕ್ಕಂತೂ ಯಾವುದರಿಂದಲೂ ಸಾಧ್ಯ ಇಲ್ಲ. ಅದು ಹರಿಹರರಿಗೂ ಕೂಡ ಸಾಧ್ಯವಾಗಲಿಲ್ಲ. ಅಂದರೆ ಬೀಳುವಂಥ ಹೊದೆ ನಾವು ಸ್ವಲ್ಪ ಪ್ರಮಾಣದಲ್ಲಿ ತಗೋಬೋದು ಅಷ್ಟೆ, ಕಡಿಮೆ ಆಗತ್ತೆ.
ಕಮ್ಮಿ ಆಗತ್ತೆ. ಹ್ಞೂ
ಅಂದರೆ ಚಾಟಿ ಒದೆ ಏನೋ ಈಗ ಬಂಡೆ ಬೀಳೋ ಜಾಗದಲ್ಲಿ ಚಿಕ್ಕ ಕಲ್ಲು ಬಂದು ಬಿದ್ದೇ ಬೀಳುತ್ತೆ. ಅಂದರೆ ಆ ನೋವನ್ನು ಬಂಡೆ ಬಿದ್ದು ಜೀವ ಹೋಗೋದಕ್ಕಿಂತ ಒಂದು ಚಿಕ್ಕ ಕಲ್ಲಿನಲ್ಲಿ ನೋವನ್ನು ತಿನ್ನೋದು ಪ್ರಮಾಣವಾದದ್ದು, ಅದಕ್ಕೆ ಏನಿಲ್ಲ. ಆ ರೀತಿಯಾದಂಥ ಫಲಗಳು ಕೂಡ ಈ ಅಮಾವಾಸ್ಯೆಯಲ್ಲಿ ನಮಗೆ ಬಹಳ ವಿಶೇಷವಾಗಿ ಸಿಗುತ್ತೆ. ಈ ದಿನ ಯಾರು ದುರ್ಗಾದೇವಿಯನ್ನು ಆರಾಧನೆ ಮಾಡ್ತಾರೋ, ದುರ್ಗಾಂ ದುರ್ಗತಿನಾಶಿನಿ ಅಂತ ಶಾಸ್ತ್ರ ಹೇಳುತ್ತೆ.
ಹ್ಞೂ
ಯಾರು ದುರ್ಗಾರಾಧನೆಯನ್ನು ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯಾದಂತಹ ಶತ್ರುಗಳು, ಅಂತರ್ಶತ್ರು, ಹಿತಶತ್ರು, ಬಹಿರ್ಶತ್ರು, ಇಂಥ ಶತ್ರುಗಳಿಂದ ಮಾಡಿರ್ತಕ್ಕಂತಹ ಎಲ್ಲ ರೀತಿಯಾದಂಥ ದುಷ್ಟ ಪ್ರಯೋಗಗಳು ನಿವಾರಣೆಯಾಗೋದ್ರ ಜೊತೆಗೆ, ಅಂದರೆ ಯಾವ ಯಾವ ರೀತಿ ಪ್ರಯೋಗಗಳು, ವಿಷಶಲ್ಯ ವಿಷಶಲ್ಯ ಚೂರ್ಣುಕಾದಿ ಮಂತ್ರ ತಂತ್ರ ಯಂತ್ರ ಪ್ರಯೋಗ, ಅಸ್ತ್ರ ಪ್ರಯೋಗ, ಈ ರೀತಿಯಾದಂಥ ಪ್ರಯೋಗಗಳು ಏನೇ ಇದ್ದರೂ ಕೂಡ ಅದು ಪರಿಹಾರ ಆಗಿ ನಮಗೆ ಆ ಭಗವತಿಯ ಕೃಪಾ ಕಟಾಕ್ಷ ಲಭಿಸೋದ್ರ ಜೊತೆಗೆ ನಮ್ಮ ಜೀವನ ಸುಖಕರ ಆನಂದವಾಗಿ ಇರುತ್ತೆ.
ಹ್ಮ್
ಈ ದಿನ
ಅಂದರೆ ಈಗಿನ ಕಾಲದಲ್ಲಿ ಹೇಳ್ಬೇಕಂದ್ರೆ ಇದು ಟೋಟಲಿ ಮಾಟ ಮಂತ್ರ ತಂತ್ರಗಳಿಂದ ಅನಾಹುತ ಆಗಿದ್ರೆ ಅಂತೂ.
ಮಾಟ ಮಂತ್ರ ತಂತ್ರ ಅನಾಹುತಗಳಿಗಷ್ಟೇ ಅಂತ ಹೇಳ್ತಿಲ್ಲ, ಸರ್ವ ಸಂಪೂರ್ಣ. ಈಗ ನೋಡಿ, ಜ್ಯೋತಿಷ್ಶಾಸ್ತ್ರದಲ್ಲಿ ನಾವು ಹೇಳ್ತಾ ಇದ್ದೀವಿ, ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೂ ಗ್ರಹ ಸಂಚಾರದ ಆಧಾರದ ಮೇಲೆ ಇಲ್ಲಿ ನಾನಾ ರೀತಿಯಾದಂತಹ ರೋಗೋತ್ಪತ್ತಿ ಆಗತ್ತೆ ಅಂತ ನಾವು ಜ್ಯೋತಿಷ್ಯರು ಹೇಳ್ತೇವೆ. ಅದನ್ನು ನಾಸಾದವರು ಹೌದು ನಿಜ, ಈಗ ಹಂಗಾಗುವಂಥ ಲಕ್ಷಣಗಳಿದ್ದಾವೆ ಅಂತ ನಾಸಾದವರು ಸೈಂಟಿಫಿಕ್ಕಾಗಿ ಕಂಡು ಹಿಡಿದು ಹೇಳ್ತಾ ಇದ್ದಾರೆ. ಅಂದರೆ ಅಲ್ಲಿಯವರೆಗೂ ಭೂಮಿಯ ಮೇಲೆ ನಾನಾ ರೀತಿಯಾದಂತಹ ವೈರಸ್ಸು ವೈರಾಣುಗಳು ಉತ್ಪತ್ತಿಯಾಗಿ ಮನುಷ್ಯನಿಗೆ ನಾನಾ ವಿಧವಾದಂತಹ ಕೆಟ್ಟ ಕೆಟ್ಟ ಕಾಯಿಲೆಗಳು, ರೋಗ ರುಜಿನಗಳು ಬಂದು ಕಾಡುತ್ತೆ ಅಂತ ನಾಸಾದವರು ಅಂದರೆ ಸೈಂಟಿಸ್ಟ್ಗಳೇ ಹೇಳ್ತಾರೆ.
ಹ್ಮ್
ಇವುಗಳಿಂದ ತಪ್ಪಿಸ್ಕೋಬೇಕಲ್ವಾ? ಏನಾದ್ರು ತಪ್ಪಿಸ್ಕೊಳ್ಳೋದಕ್ಕೆ ನಮ್ಮಲ್ಲಿ ಬಲ ಬೇಕಲ್ವಾ? ಆ ಬಲ ಯಾರನ್ನು ಕೊಡ್ತಾ, ಆ ಬಲ ಯಾರು ಕೊಡುತ್ತೆ, ಯಾರು ಕೊಡ್ತಾರೆ?
ಹೌದು.
ಆ ಜಗನ್ಮಾತೆನೇ ಕೊಡುವಂಥದ್ದು. ಶಕ್ತಿ ಸ್ವರೂಪಿಣಿಯಾದಂತಹ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿಯಾಗಿರತಕ್ಕಂತಹ ಅಣುರೇಣು ತಿಲಕಾಷ್ಟಗಳಲ್ಲೂ ಕೂಡ ಚಲನವಲನಗಳಿಗೆ ಕಾರಣಲಾದಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಆ ದುರ್ಗಾ ಪರಮೇಶ್ವರಿ, ಆ ಲಲಿತಾ ತ್ರಿಪುರ ಸುಂದರಿನೇ ನಮಗೆ ಕೊಡಬೇಕಾಗತ್ತೆ.
ದುರ್ಗಾ,
ಈ ದುರ್ಗಾ ಪರಮೇಶ್ವರಿ ಅಂತ ಆರಾಧನೆ ಬಂದರೆ ನಮಗೆ ದುರ್ಗೆ ಅಂದರೆ ಯಾರು? ಲಕ್ಷ್ಮಿನ ಅಲ್ಲ, ಅಥವಾ ಸರಸ್ವ ಜ್ಞಾನದಾತಳು ಸರಸ್ವತಿಯ ಅಲ್ಲ, ಅಥವಾ ಶಕ್ತಿದಾತಳು ಪಾರ್ವತಿಯ ಅಲ್ಲ.
ಪಾರ್ವತಿ,
ಹಂಗಾರೆ ಯಾರು? ಈ ಮೂರನ್ನೂ ಏಕರೂಪದಲ್ಲಿ ನಾವು ಆರಾಧಿಸುವಂತಹ ಒಂದು ರೂಪವೇ ದುರ್ಗಾ ಪರಮೇಶ್ವರಿ.
ದುರ್ಗಾ.
ಹಾಗಾಗಿ ಈ ದುರ್ಗೆಯನ್ನು ಪೂಜೆ ಮಾಡೋದ್ರಿಂದ ಎಷ್ಟೋ ಜನ ತಮ್ಮ ತಮ್ಮ ಕಷ್ಟಗಳಿಂದ ವಿಮುಕ್ತಿಯನ್ನು ಹೊಂದಿರೋದ್ರ ಜೊತೆಗೆ ಆಗಿನ ಕಾಲದಲ್ಲಿ ದುರ್ಗಾ ಉಪಾಸನೆಯನ್ನು ಕೂಡ ಮಾಡಿ ತಮ್ಮ ತಮ್ಮ ರಾಜ್ಯಗಳನ್ನು ಸುಭಿಕ್ಷವಾಗಿ ಕಾಪಾಡಿಕೊಂಡಿರತಕ್ಕಂತಹ ಇತಿಹಾಸಗಳು ಇದ್ದಾವೆ. ಇವತ್ತಿನ ದಿನ ನಮಗೆ ಸಾಕಷ್ಟು ದೇವಸ್ಥಾನಗಳು, ದೇವಾಲಯಗಳು ಕಾಣಸಿಗುತ್ತವೆ ಅಂತಂದರೆ ಯಾರಕ್ಕೆ, ಏನಕ್ಕೋಸ್ಕರ ಅಂತಂದರೆ ದೈವೋಪಾಸನೆ, ಉಪಾಸನೆಗೋಸ್ಕರವಾಗಿ ರಕ್ಷಣೆಗಾಗಿ ಅವತ್ತಿನ ದಿನ ರಾಜರು ದೇವಾಲಯಗಳನ್ನು ಕಟ್ಟಿ ಆ ರಕ್ಷಣೆಯನ್ನು ದೇವರುಗಳು ಮಾಡ್ತಾಯಿದ್ರು ಅನ್ನೋ ನಂಬಿಕೆಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾಯಿದ್ರು ಆ ದುರ್ಗಾದೇವಿಯ ಉಪಾಸನೆಯಿಂದ.
ಹ್ಮ್
ಹಾಗಾಗಿ ಈ ಇವತ್ತಿನ ದಿನ ಏನಿದೆ, ಈ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟಲ್ಲಿ ಬಂದಿರತಕ್ಕಂತಹ ಅಮಾವಾಸ್ಯೆ ನಮಗೆ ಒಂದು ರೀತಿಯಾದಂಥ ಶಿವರಾತ್ರಿ, ಮಹಾಶಿವರಾತ್ರಿಯೂ ಹೌದು. ನಮಗೆ ಹದಿನೈದು ಮೂವತ್ತಾರರ ನಂತರ ಆಶ್ಲೇಷ ನಕ್ಷತ್ರ ಬರ್ತದೆ.
ಓಕೆ.
ಆ ಆಶ್ಲೇಷ ನಕ್ಷತ್ರ ಬಂದರೆ ಕೋಟಿ ಶಿವರಾತ್ರಿಗಳಿಗೆ ಸಮವಾದಂತಹ ಶಿವರಾತ್ರಿ. ನಮಗೆ ಆ ಸಮಯದಲ್ಲಿ ಎರಡು ಗಂಟೆ ಮಾತ್ರ ಸಿಗ್ತದೆ ಈ ಪು ಈ ಒಂದು ಯೋಗ.
ಹ್ಮ್
ಅಮಾವಾಸ್ಯೆ ಪ್ಲಸ್ ಆಶ್ಲೇಷ ನಕ್ಷತ್ರ ಮತ್ತು ಭಾನುವಾರದತ್ತು ನಮಗೆ ಎರಡು ಗಂಟೆಗಳ ಕಾಲ ಶಿವೋಪಾಸನೆ ಬೇರೆ ರೀತಿ ಮಾಡ್ತೀನಿ ಅಂದರೆ ಶಿವರಾತ್ರಿ ಮಾಡಿದಂಥ ಪುಣ್ಯದ ಫಲ ಸಿಗಬೇಕು ಅಂದರೆ ಎರಡು ಗಂಟೆ ಮೂವತ್ತಾರು ನಿಮಿಷಗಳ ಕಾಲ ಸಮಯ ಸಿಗ್ತದೆ.
ಹ್ಮ್ ಓಕೆ.
ಆ ಸಮಯದಲ್ಲಿ ನಾನು ನಿಮಗೆ ಹೇಳ್ತೀನಿ ಅದನ್ನು. ಆ ಸಮಯದಲ್ಲಿ ನೀವು ಈಶ್ವರನ ತಲೆ ಮೇಲೆ ನೀರು ಹಾಕಿದ್ರು ಕೋಟಿ ಶಿವರಾತ್ರಿಯಲ್ಲಿ ಉಪವಾಸ ಇದ್ದು ಶಿವನ ತಲೆಯ ಮೇಲೆ, ದ್ವಾದಶ ಜ್ಯೋತಿರ್ಲಿಂಗಗಳ ತಲೆಯ ಮೇಲೆ ನೀವು ನೀರು ಹಾಕಿದಂತಹ ಪುಣ್ಯ ಆವತ್ತಿನ ದಿನ ಮನೆಯಲ್ಲಿ ಕೂತ್ಕೊಂಡು ಮಾಡಿದ್ರೂ ಕೂಡ ಸಿಗುತ್ತೆ.
ಹ್ಮ್ ಮನೆಯಲ್ಲಿ ನಮ್ಮ ಹತ್ರ ಲಿಂಗ ಇದ್ದರೆ ಅದಕ್ಕೆ ಮಾಡಬೇಕಾ?
ಮನೆಯಲ್ಲಿ ಲಿಂಗ ಇದ್ದರೂ ಮಾಡ್ಬೋದು, ಪಾರ್ಥಿವ ಲಿಂಗ ಇದ್ದರೂ ಕೂಡ ಮಾಡ್ಬೋದು, ಅಥವಾ ದೇವಾಲಯ ತೀರದಲ್ಲಿ ನಾಗರ ಕಟ್ಟೆಗಳ ಮುಂದೆ ಕೂಡ ಲಿಂಗಗಳಿರ್ತವೆ, ಅಲ್ಲೂ ಹೋಗಿ ಕೂಡ ನೀವು ಶಿವಾ ಶಿವೋಪಾಸನೆ ಮತ್ತು ಶಿವನಿಗೆ ಜಲಾಭಿಷೇಕವನ್ನು ಸಮರ್ಪಣೆ ಮಾಡಿ ನಮಸ್ಕಾರವನ್ನು ಕೂಡ ಮಾಡ್ಬೋದು.
ಓಕೆ.
ಹೇಗಿದ್ದರೂ ಸರಿ, ಈಗ ಎಲ್ಲರ ಮನೆಯಲ್ಲೂ ಕೂಡ ಯಾರೋ ಒಬ್ಬೊಬ್ಬರು ಮನೆಯಲ್ಲಿ ಲಿಂಗಗಳನ್ನು ಇಟ್ಟಿರಲ್ಲ. ಆದರೆ ಸಿಕ್ಸ್ಟಿ ಟೂ ಪರ್ಸೆಂಟ್ ಅರವತ್ತೆರಡು ಭಾಗ ಪ್ರತಿಶತ ಜನರು ಮನೆಯಲ್ಲಿ ಶಿವಲಿಂಗವನ್ನು ಇಟ್ಟಿರ್ತಾರೆ. ಶಿವಾರಾಧನೆ ಮಾಡೋದ್ರಿಂದ ನಮಗೆ ಜ್ಞಾನ ಸಿಗುತ್ತೆ. ಶಿವಾರಾಧನೆ ಮಾಡೋದ್ರಿಂದ ನಮಗೆ ಅಶುಭ ನಾಶವಾಗಿ ಶುಭ ಅನ್ನೋದು ನಮ್ಮ ಮನೆಯಲ್ಲಿ ತಾಂಡವ ಆಗುತ್ತೆ. ಅದು ಎರಡು ಗಡಿ ಮಾತ್ರ, ಅಂದರೆ ಎರಡು ಗಂಟೆ ಮೂವತ್ತಾರು ನಿಮಿಷದವರೆಗೂ ಮಾತ್ರ ಆಶ್ಲೇಷ ನಕ್ಷತ್ರ ಬರ್ತದೆ.
ಹ್ಮ್
ಆ ಆಶ್ಲೇಷ ನಕ್ಷತ್ರದಲ್ಲಿ ಶಿವ ಉಪಾಸನೆ ಅಂದರೆ ಈ ಪುಣ್ಯದ ಫಲ ಸಿಗುತ್ತೆ. ಇನ್ನು ಮಿಕ್ಕಿದ ಸಮಯದಲ್ಲಿ ಆಶ್ಲೇಷ ನಕ್ಷತ್ರಕ್ಕಿಂತ ಪುಷ್ಯ ನಕ್ಷತ್ರ ಮುಂಚಿತವಾಗಿರ್ತದೆ. ಪುಷ್ಯ ನಕ್ಷತ್ರ ಅಮಾವಾಸ್ಯೆ ಭಾನುವಾರ ಸಿದ್ಧಯೋಗ ಬೇರೆ.
ಓಕೆ.
ಈ ಯೋಗದಲ್ಲಿ ಈ ಉಪಾಸನೆಗಳನ್ನು ಕೂಡ ಮಾಡ್ಬೋದು. ಹಾಗಾದರೆ ಆ ಅಲ್ಲಿಗೆ ಆ ಗಡಿಯವರೆಗೂ ನಾವು ಏನು ಮಾಡೋ ಹಾಗಿಲ್ವಾ ಅಂತ ಏನಿಲ್ಲ. ಈ ಗಡಿಯಲ್ಲೂ ಕೂಡ ನೀವು ಶಿವಾಭಿಷೇಕ ಶಿವಪೂಜೆಯನ್ನು ಮಾಡಬಹುದು. ಇಲ್ಲೂ ಕೂಡ ದುರ್ಗಾರಾಧನೆಯನ್ನು ಮಾಡಬಹುದು. ಎಲ್ಲ ರೀತಿಯಾದಂತಹ ಒಳ್ಳೆಯ ಫಲಗಳು ನಿಮಗೆ ಸಿಗುತ್ತವೆ.
ಗುರುಗಳೇ, ಅಮಾವಾಸ್ಯೆ, ಪುಷ್ಯ ನಕ್ಷತ್ರ, ಸಿದ್ಧಯೋಗ ಯಾವ ಸಮಯಕ್ಕೆ ಆರಂಭ ಆಗಿ ಯಾವ ಸಮಯಕ್ಕೆ ಮುಕ್ತಾಯವಾಗುತ್ತೆ ತಿಳಿಸ್ಕೊಡಿ.
ನಮಗೆ ಅಮಾವಾಸ್ಯೆ ಅನ್ನೋದು ಶನಿವಾರ ಮಧ್ಯಾಹ್ನ ಮೂರು ಐವತ್ತೆರಡರಿಂದ ಭಾನುವಾರ ನಾಲ್ಕು ನಲವತ್ತ್ಮೂರು ನಿಮಿಷದವರೆಗೆ ಸಿಗುತ್ತೆ. ಹಾಗೂ ಈ ಅಮಾವಾಸ್ಯೆಯ ದಿನ ಪುಷ್ಯ ನಕ್ಷತ್ರವು ಶನಿವಾರ ಹನ್ನೆರಡು ಗಂಟೆಯಿಂದ ಭಾನುವಾರ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಸಿಗುತ್ತೆ. ಹಾಗೂ ಸಿದ್ಧಿಯೋಗ ನಮಗೆ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಭಾನುವಾರ ಹತ್ತು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ ಈ ಸಿದ್ಧಿಯೋಗ ಅನ್ನೋದು ನಮಗೆ ಸಿಗುತ್ತಮ್ಮ.
ಓಕೆ ಗುರುಗಳೇ, ದುರ್ಗಾರಾಧನೆಯನ್ನ ಹೇಗೆ ಮಾಡೋದು ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರಿ. ಹಾಗಿದ್ರೆ ಅಮ್ಮನವರ ಆರಾಧನೆಯನ್ನ ನಾವು ಯಾವ ಸಮಯದಲ್ಲಿ ಮಾಡಿದ್ರೆ ಶ್ರೇಷ್ಠಕರವಾದ ಫಲಗಳನ್ನ ಪಡಿಬಹುದು?
ಪೂಜೆಗಾಗಲಿ ಅಥವಾ ಅನುಷ್ಠಾನಕ್ಕಾಗಲಿ ಅಥವಾ ಧ್ಯಾನಕ್ಕಾಗಲಿ ಜಪಕ್ಕಾಗಲಿ ಮನುಷ್ಯನಿಗೆ ಶ್ರೇಯಸ್ಕರವಾದಂತಹ ಸಮಯ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ. ಈ ಬ್ರಾಹ್ಮಿ ಮುಹೂರ್ತ ಅಂದರೆ ಆ ದಿನದ ಸಮಯದಲ್ಲಿ ನಮಗೆ ಒಂದು ಗಂಟೆ ನಲವತ್ತೆಂಟು ನಿಮಿಷ ಸೂರ್ಯೋದಯಕ್ಕೆ ಒಂದು ಗಂಟೆ ನಲವತ್ತೆಂಟು ನಿಮಿಷ ಯಾವ ಸಮಯ ಇರುತ್ತೋ ಆ ಮುಹೂರ್ತವನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಸ್ವಚ್ಛವಾಗಿ ಅಮ್ಮನವರ ಆರಾಧನೆಯನ್ನು ಮಾಡಿದರೆ ನಮಗೆ ಉತ್ತಮವಾದಂಥ ಫಲ ಸಿಗೋದ್ರ ಜೊತೆಗೆ ನಮ್ಮ ದೇಹಕ್ಕೂ ಮತ್ತು ಮನಸ್ಸಿಗೂ ಶಾಂತಿ ಸಿಗುತ್ತೆ.
ಗುರುಗಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ನಾಲ್ಕು ಭಾನುವಾರ ಬಂದಿರುವಂತಹ ಅಮಾವಾಸ್ಯೆಯ ವಿಶೇಷತೆ ಹಾಗೆ ಅದರ ಪ್ರಾಮುಖ್ಯತೆ ಬಗ್ಗೆ ಸವಿಸ್ತಾರವಾಗಿ ಮನಮುಟ್ಟುವಂತೆ ತಿಳಿಸಿಕೊಟ್ರಿ. ಜೊತೆಗೆ ಆ ದಿನ ಅಮ್ಮನವರ ಪೂಜೆಯನ್ನ ಮಾಡೋದ್ರಿಂದ ಆಗುವಂತಹ ಫಲಗಳನ್ನು ಸಹ ಸವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮ ಕನ್ನಡ ಮಾಧ್ಯಮ ವೀಕ್ಷಕರ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು.
ಧನ್ಯವಾದಗಳು. ಶುಭಂ ಭೂಯಾತ್.